ಇದ್ದಿದ್ದು ಪಾಪ ಅವರು.
ಚಳ್ಳಕೆರೆ ನಗರದಲ್ಲಿ ಹಾಡು ಹಗಲೇ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿ ನಡೆಯುತ್ತಿದ್ದು, ಆದರೂ ಪೊಲೀಸ್ ಇಲಾಖೆ ಏನು ಮಾಡುತ್ತಿದೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುತ್ತಿದ್ದಾರೆ.
ಶರತ್ ಅವ್ರ ಅಮ್ಮಂದು ಏನು ನಾನು ಬೇರೆಯವ್ರದ್ದು ಇದು ಸ್ವಾಮಿ ವಿವೇಕಾನಂದ ಸ್ಕೂಲ್ನಾಗ ಅಂದರು. ಇವ್ರ ಓನರು.
ಹತ್ತು ಹದಿನೈದು ದಿನಗಳ ಹಿಂದೆ ಮಹಿಳಾ ಸರವನ್ನು ಕದ್ದು ಪರಾರಿಯಾದ ಘಟನೆ ಹಾಗೂ ಜನತಾ ಕಾಲೋನಿಯಲ್ಲಿ ನಡೆದ ಘಟನೆ ಮಾಸುವ ಮುನ್ನವೇ ಮಂಗಳವಾರದಂದು ಚಳ್ಳಕೆರೆ ನಗರದ ಹಳೆ ಟೌನ್ ಕಿರಾಣಿ ಅಂಗಡಿಗೆ ವ್ಯಾಪಾರದ ಸೋಗಿನಲ್ಲಿ ಅಂಗಡಿಗೆ ಬಂದ ಯುವಕ ದಿನಸಿ ಖರೀದಿ ಮಾಡಿ ಸಾಮಗ್ರಿಗಳನ್ನು ಕಟ್ಟಿಸಿ ಮಹಿಳೆ ವಸ್ತುಗಳನ್ನು ಕೊಡಲು ಬಾಗಿದ ತಕ್ಷಣ ಕೊರಳಲ್ಲಿದ್ದ ಆರೂವರೆ ಗ್ರಾಮದ ತೂಕದ ಮಾಂಗಲ್ಯ ಸರ ಕದ್ದು ಪರಾರಿಯಾದ.
ಅಂಗಡಿ ಸಾಮಾನು ತಗೊಂಡ್ ಬಂದಿದ್ದ. ಇದ್ದಿದ್ದು ಪಾಪ ಅವರು.
ಮಾಂಗಲ್ಯ ಸರದ ಮೌಲ್ಯ ಸುಮಾರು ಏಳು ಲಕ್ಷ ಎಂದು ಹೇಳಲಾಗಿದೆ.
ಶರತ್ ಅವ್ರ ಅಮ್ಮಂದು ಏನು ನಾನು ಬೇರೆಯವ್ರದ್ದು ಇದು ಸ್ವಾಮಿ ವಿವೇಕಾನಂದ ಸ್ಕೂಲ್ನಾಗ ಅಂದರು.
ಈ ಘಟನೆ ನಡೆದಿದ್ದು ಸುಮಾರು ಎರಡು ಮೂವತ್ತು ಸಮಯದಲ್ಲಿ.
ಇವ್ರ ಓನರು.
ಹಾಡು ಹಗಲೇ ನಡೆದ ಘಟನೆ ಜನರನ್ನು ಬೆಚ್ಚಿ ಬೀಳುವಂತೆ ಮಾಡಿದೆ.
ಅಂಗಡಿ ಸಾಮಾನು ತಗೊಂಡ್ ಬಂದಿದ್ದ.
ಈ ಕೃತ್ಯ ನಡೆದ ನಂತರ ಸಿಸಿ ಕ್ಯಾಮೆರಾ ತಪಾಸಣೆ ಮಾಡಿದಾಗ ಡಿಸ್ಕವರ್ ಬೈಕ್ನಲ್ಲಿ ಇಬ್ಬರು ವ್ಯಕ್ತಿಗಳು ಹೋಗುತ್ತಿರುವುದು ಪತ್ತೆಯಾಗಿದೆ. ಒಬ್ಬನ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಮತ್ತೊಬ್ಬನು ಬ್ಲೂ ಕಲರ್ ಶರ್ಟ್ ತೊಟ್ಟು ಹೋಗುತ್ತಿರುವುದು ನೋಡಬಹುದಾಗಿದೆ. ಸ್ಥಳಕ್ಕೆ ಪೊಲೀಸರು ಬಂದು ಪರಿಶೀಲನೆ ನಡೆಸಿದ್ದಾರೆ. ಇನ್ನಾದರೂ ಪೊಲೀಸರು ಎಚ್ಚೆತ್ತುಕೊಂಡು ಪ್ರತಿಯೊಂದು ನಗರಗಳಲ್ಲಿ ಗಸ್ತು ಹೆಚ್ಚಿಸಿ ಆರೋಪಿಗಳ.